Hello everyone, welcome to my YouTube channel. Marusinchana 6ನೇ ತರಗತಿ ವಿಜ್ಞಾನ ವಿಷಯ ವಿಜ್ಞಾನ ಚಟುವಟಿಕೆ ಹಾಳೆ 1ರಿಂದ ಚಟುವಟಿಕೆ ಹಾಳೆ 5ರವರೆಗಿನ ಸಂಪೂರ್ಣ ಉತ್ತರಗಳು. ಗೌರಮ್ಮನಿಗೆ ರಮೇಶ ಏನಾಗಬೇಕು? ಅಳಿಯ. ರಾಮಯ್ಯನಿಗೆ ಸುಶೀಲ ಏನಾಗಬೇಕು? ಮಗಳು. ರವಿಗೆ ಗೋವಿಂದ ಏನಾಗಬೇಕು? ಸೋದರ ಮಾವ. ಕವಿತಾಗೆ ಭಾರತಿ ಏನಾಗಬೇಕು? ಸೋದರ ಅತ್ತೆ. ಕವಿತಾಗೆ ಕಮಲ ಏನಾಗಬೇಕು? ತಾಯಿ. ರವಿಗೆ ಬಸವರಾಜು ಏನಾಗಬೇಕು? ತಂದೆ. ಸವಿತಾಳಿಗೆ ರವಿ ಏನಾಗಬೇಕು? ಸೋದರತ್ತೆ ಮಗ. ರವಿಗೆ ಭರತ ಏನಾಗಬೇಕು? ಸಹೋದರ. ಚಟುವಟಿಕೆ 1 ಬಿ ಚಿತ್ರವನ್ನು ನೋಡಿ ಪ್ರತಿ ಕುಟುಂಬ ಸದಸ್ಯರು ಏನು ಮಾಡುತ್ತಿದ್ದಾರೆಂದು ಬರೆಯಿರಿ. ಈ ಚಿತ್ರದಲ್ಲಿ ತಂದೆ ತಾಯಿಗೆ ಅಡುಗೆ ಮಾಡಲು ಸಹಾಯ ಮಾಡುತ್ತಿದ್ದಾರೆ. ತಾಯಿ ಅಡುಗೆ ಮಾಡುತ್ತಿದ್ದಾರೆ. ಅಜ್ಜ ಮೊಮ್ಮಗನ ಜೊತೆ ಆಟ ಆಡುತ್ತಿದ್ದಾರೆ. ಅಜ್ಜಿ ಮೊಮ್ಮಗಳಿಗೆ ಬಟ್ಟೆ ತೊಡಿಸುತ್ತಿದ್ದಾಳೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕುಟುಂಬ ಎಂದರೇನು? ಉತ್ತರ: ಒಂದೇ ರಕ್ತ ಸಂಬಂಧಗಳು ಒಂದು ಕಡೆ ವಾಸ ಮಾಡುವುದಕ್ಕೆ ಕುಟುಂಬ ಎನ್ನುವರು. ಎರಡನೇ ಪ್ರಶ್ನೆ, ನೀವು ಯಾರನ್ನು ಕುಟುಂಬದ ಸದಸ್ಯರು ಎಂದು ಕರೆಯುತ್ತೀರಾ? ಉತ್ತರ: ತಂದೆ, ತಾಯಿ, ಅಜ್ಜ, ಅಜ್ಜಿ, ಮಕ್ಕಳು. ಮೂರನೇ ಪ್ರಶ್ನೆ, ನೀವು ಮನೆಯಲ್ಲಿ ಪ್ರೀತಿ, ಕಾಳಜಿ ಮತ್ತು ಬೆಂಬಲವನ್ನು ಹೇಗೆ ಅನುಭವಿಸುತ್ತೀರಿ? ಉತ್ತರ: ತಂದೆ ತಾಯಿ ನಮಗೆ ಬೇಕಾದ ವಸ್ತುಗಳನ್ನು ಕೊಡಿಸುತ್ತಾರೆ. ಅಜ್ಜ ಅಜ್ಜಿ ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತಾರೆ. ಕಷ್ಟದಲ್ಲಿ ಸಹಾಯ ಮಾಡುತ್ತಾರೆ. ಪ್ರಶ್ನೆ ಸಂಖ್ಯೆ 4, ನೀವು ನಿಮ್ಮ ಕುಟುಂಬಕ್ಕೆ ಹೇಗೆ ಸಹಾಯ ಮಾಡುತ್ತೀರಿ ಎಂಬುದನ್ನು 2-3 ವಾಕ್ಯಗಳಲ್ಲಿ ಬರೆಯಿರಿ. ನಾನು ತಂದೆ ತಾಯಿಗೆ ಕೆಲಸದಲ್ಲಿ ಸಹಾಯ ಮಾಡುತ್ತೇನೆ. ಅಜ್ಜ ಅಜ್ಜಿಗೆ ಅವರು ಹೇಳುವ ಕೆಲಸವನ್ನು ಮಾಡಿಕೊಡುತ್ತೇನೆ. ಮನೆಯಲ್ಲಿನ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಡುತ್ತೇನೆ. ನಿಮ್ಮ ಸುತ್ತಮುತ್ತಲಿನ ಯಾವುದಾದರೂ 5 ಕುಟುಂಬಗಳಲ್ಲಿನ ವಿವಿಧ ಸದಸ್ಯರು ನಿರ್ವಹಿಸುವ ಕಾರ್ಯಗಳನ್ನು ಪಟ್ಟಿ ಮಾಡಿ. ಉತ್ತರ: ಕಸ ಗುಡಿಸುವುದು, ಪಾತ್ರೆ ತೊಳೆಯುವುದು, ದನ ಕರುಗಳ ಮೈ ತೊಳೆಯುವುದು ಹಾಗೂ ನೀರು ತರುವುದು. ನೀವು ರಾಮಯ್ಯ ಮತ್ತು ಗೌರಮ್ಮನ ಕುಟುಂಬದ ಸದಸ್ಯರ ವಂಶವೃಕ್ಷ ತಿಳಿದಿದ್ದೀರಿ. ಅದೇ ರೀತಿ ನಿಮ್ಮ ಕುಟುಂಬದ ವಂಶವೃಕ್ಷವನ್ನು ರಚಿಸಿ ಸದಸ್ಯರ ಭಾವಚಿತ್ರ ಅಂಟಿಸಿ. ಅಪ್ಪ, ಅಮ್ಮ, ಅಣ್ಣ, ತಂಗಿ, ಮಾವ, ಅತ್ತೆ, ಅಕ್ಕ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ. ಚಟುವಟಿಕೆ ಹಾಳೆ 2 ಜೀವನಕ್ಕಾಗಿ ಆಹಾರ. ಚಟುವಟಿಕೆ 2. ಈ ಕೆಳಕಂಡ ಚಿತ್ರದಲ್ಲಿ ಕೆಲವು ದೇಹಕ್ಕೆ ಶಕ್ತಿ ಕೊಡುವ, ದೇಹದ ಬೆಳವಣಿಗೆಗೆ ಸಹಾಯ ಮಾಡುವ ಹಾಗೂ ದೇಹದ ರಕ್ಷಣೆಗೆ ಅಗತ್ಯವಿರುವ ಆಹಾರ ಪದಾರ್ಥಗಳನ್ನು ನೀಡಲಾಗಿದೆ. ಅವುಗಳಿಗೆ ಸಂಖ್ಯೆಯನ್ನು ನೀಡಲಾಗಿದೆ. ಇವುಗಳನ್ನು ಸರಿಯಾದ ಅಂಕಣಕ್ಕೆ ಜೋಡಿಸಿ ಆಹಾರದ ಹೆಸರು ಬರೆಯಿರಿ. ಶಕ್ತಿಗಾಗಿ ನಾವು ಗೋಡಂಬಿ, ಅನ್ನ, ಬ್ರೆಡ್ ತಿನ್ನುತ್ತೇವೆ. ದೇಹದ ಬೆಳವಣಿಗೆಗೆ ಹಾಲು, ಮಾಂಸ, ಮೊಟ್ಟೆ, ಮೀನು ಸೇವಿಸುತ್ತೇವೆ. ದೇಹದ ರಕ್ಷಣೆಗಾಗಿ ನಾವು ಬಾಳೆಹಣ್ಣು, ಬದನೆಕಾಯಿ, ಹೂಕೋಸು, ಟೊಮ್ಯಾಟೊ ಹಣ್ಣು ತರಕಾರಿಗಳನ್ನು ತಿನ್ನುತ್ತೇವೆ. ಚಟುವಟಿಕೆ 2 ಬಿ ಸಸ್ಯ ಮೂಲ ಆಹಾರ ಪಟ್ಟಿ ಮಾಡಿ. ಸಸ್ಯ ಮೂಲ ಆಹಾರಗಳೆಂದರೆ ಅನ್ನ, ರೊಟ್ಟಿ, ದೋಸೆ, ಪೂರಿ, ಚಪಾತಿ, ಸಾರು, ಪಲ್ಯ, ಮುದ್ದೆ.
ಪ್ರಾಣಿ ಮೂಲ ಆಹಾರಗಳನ್ನು ಪಟ್ಟಿ ಮಾಡಿ. ಪ್ರಾಣಿ ಮೂಲ ಆಹಾರಗಳೆಂದರೆ ಗಿಣ್ಣು, ಪನ್ನೀರ್, ಮೊಸರು, ತುಪ್ಪ, ಮೊಟ್ಟೆ, ಮಾಂಸ, ಹಾಲು, ಬೆಣ್ಣೆ. ಈ ಎಲ್ಲ ವಸ್ತುಗಳು ಪ್ರಾಣಿ ಮೂಲ ಆಹಾರಗಳು. ಚಟುವಟಿಕೆ 2C. ನೀವು ಮಧ್ಯಾಹ್ನದ ಬಿಸಿಯೂಟದಲ್ಲಿ ಯಾವ ಆಹಾರವನ್ನು ಸೇವಿಸುತ್ತೀರಿ? ಅದರಲ್ಲಿ ಬಳಸುವ ಸಸ್ಯ ಹಾಗೂ ಪ್ರಾಣಿ ಮೂಲದ ಆಹಾರ ಪದಾರ್ಥಗಳನ್ನು ತಿಳಿಸಿ. ಆಹಾರಗಳು: ಪಲಾವ್ ಪದಾರ್ಥಗಳು, ಅಕ್ಕಿ, ತರಕಾರಿ, ಸಸ್ಯ ಮೂಲ. ಉಪ್ಪಿಟ್ಟು, ಗೋಧಿ ಮತ್ತು ತರಕಾರಿ ಪದಾರ್ಥಗಳು, ಇದು ಕೂಡ ಸಸ್ಯ ಮೂಲ. ಅನ್ನ, ಅಕ್ಕಿ ಸಸ್ಯ ಮೂಲ. ಚಿತ್ರಾನ್ನಕ್ಕೆ ಅಕ್ಕಿ, ಶೇಂಗಾ, ತರಕಾರಿಗಳನ್ನು ಬಳಸುತ್ತೇವೆ, ಇದು ಕೂಡ ಸಸ್ಯ ಮೂಲ. ಹಾಗೆ ಸಾಂಬಾರು ಬೇಳೆ ಮತ್ತು ತರಕಾರಿ ಸಸ್ಯ ಮೂಲ ಆಗಿದೆ. ಬೇಯಿಸಿದ ಮೊಟ್ಟೆ, ಆಹಾರ ಪದಾರ್ಥಗಳು ಮೊಟ್ಟೆ, ಇದು ಪ್ರಾಣಿ ಮೂಲ. ಚಟುವಟಿಕೆ 2D. ಪಟ್ಟಿ ಎಯಲ್ಲಿ ಆಹಾರವನ್ನು ಪಟ್ಟಿ ಬಿಯ ಮೂಲದೊಂದಿಗೆ ಗೆರೆ ಎಳೆದು ಹೊಂದಿಸಿ. ಹಾಲು ಆಕಳು, ಅನ್ನ ಭತ್ತ, ಮೊಟ್ಟೆ ಕೋಳಿ, ರೊಟ್ಟಿ ಗೋಧಿ, ಕ್ಯಾರೆಟ್ ಕ್ಯಾರೆಟ್ ಸಸ್ಯ, ಮೀನು ಜಲಚರ, ಸೇಬು ಸೇಬು ಮರ, ಚೀಸ್ ಎಮ್ಮೆ. ನನ್ನ ಕಲಿಕೆ ಅವಲೋಕನ. ಪ್ರಶ್ನೆ 1: ಆಹಾರದ ಎರಡು ಮುಖ್ಯ ಮೂಲಗಳು ಯಾವುವು? ಉದಾಹರಣೆ ಕೊಡಿ. ಉತ್ತರ: ಪ್ರಾಣಿ ಮೂಲ, ಸಸ್ಯ ಮೂಲ. ಸಸ್ಯ ಅದು ಸತ್ಯ ಮೂಲ ಅಂತಾಗಿದೆ ಟೈಪಿಂಗಲ್ಲಿ, ಅದು ಸಸ್ಯ ಮೂಲ. ಪ್ರಾಣಿ ಮೂಲ ಅಂದರೆ ಹಾಲು, ಮೊಟ್ಟೆ, ಮಾಂಸ. ಸಸ್ಯ ಮೂಲ ಅಂದರೆ ತರಕಾರಿ, ಬೇಳೆಕಾಳು, ಧಾನ್ಯಗಳು, ಹಣ್ಣುಗಳು, ಸೊಪ್ಪು ಇತ್ಯಾದಿ. ಎರಡನೇ ಪ್ರಶ್ನೆ, ಸಸ್ಯಗಳು ನಮಗೆ ಯಾವ ರೀತಿಯ ಆಹಾರವನ್ನು ನೀಡುತ್ತವೆ? ಉತ್ತರಗಳು: ಸಸ್ಯಗಳು ನಮಗೆ ಎಲೆಗಳು, ಕಾಂಡಗಳು, ಹಣ್ಣುಗಳು ಹಾಗೂ ಕಾಳುಗಳ ರೀತಿಯಲ್ಲಿ ಆಹಾರವನ್ನು ನೀಡುತ್ತದೆ. ಮೂರನೇ ಪ್ರಶ್ನೆ, ಮಕ್ಕಳ ದೇಹದ ಬೆಳವಣಿಗೆಗಾಗಿ ಯಾವ ರೀತಿಯ ಆಹಾರ ಮುಖ್ಯವಾಗಿದೆ? ಉತ್ತರ: ಮಕ್ಕಳ ದೇಹದ ಬೆಳವಣಿಗೆಗೆ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್, ಕೊಬ್ಬು, ಜೀವಸತ್ವ, ಖನಿಜಗಳು, ನಾರಿನಾಂಶಗಳು, ನೀರಿನ ಅಂಶ ಇರುವ ಆಹಾರಗಳು ಮುಖ್ಯವಾಗಿದೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಯಾವ ಆಹಾರಗಳನ್ನು ತಿನ್ನಬೇಕು? ಉತ್ತರ: ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಹಣ್ಣುಗಳು, ತರಕಾರಿಗಳು, ಬಾದಾಮಿ, ದ್ರಾಕ್ಷಿ, ಕಿತ್ತಳೆ, ಮೊಸರು, ಹಾಲು ಮುಂತಾದ ಆಹಾರಗಳನ್ನು ಸೇವಿಸಬೇಕು. ಚಟುವಟಿಕೆ ಹಾಳೆ 3, ನೀರಿನ ಮಹತ್ವ. ಚಟುವಟಿಕೆ 3A. ನೀರಿನ ಉಪಯೋಗಗಳನ್ನು ಸರಿಯಾದ ಉತ್ತರಕ್ಕೆ ಗೆರೆ ಎಳೆಯುವುದರ ಮುಖಾಂತರ ಸರಿಹೊಂದಿಸಿ. ನೀರನ್ನು ಕುಡಿಯಲು. ಆಪ್ಷನ್ ಇ ಜೀರ್ಣಕ್ರಿಯೆ ಮತ್ತು ಆರೋಗ್ಯಕ್ಕೆ, ಅಡುಗೆ ತಯಾರಿಸಲು, ಡಿ ಆಹಾರ ತಯಾರಿಸಲು ಮತ್ತು ಪದಾರ್ಥಗಳನ್ನು ತೊಳೆಯಲು, ಸ್ನಾನ ಮಾಡಲು, ಆಪ್ಷನ್ ಎಫ್ ದೇಹವನ್ನು ಸ್ವಚ್ಛವಾಗಿಡಲು ಮತ್ತು ಆರೋಗ್ಯಕ್ಕಾಗಿ, ಕೈಗಾರಿಕೆಗೆ ಶೀತಲೀಕರಣ, ಶುಚಿಗೊಳಿಸುವಿಕೆ, ಐದನೇದು ಮನೋರಂಜನೆ, ಈಜು ಮತ್ತು ಬೋಟಿಂಗ್ ಮಾಡಲು, ಕೃಷಿ ಆಹಾರವನ್ನು ಉತ್ಪಾದಿಸಲು ಮತ್ತು ನೀರಾವರಿಗಾಗಿ. ಈ ಕೆಳಗಿನ ಪ್ರತಿಯೊಂದಕ್ಕೂ ನೀರಿನ ಮೂರು ಉಪಯೋಗಗಳನ್ನು ಬರೆಯಿರಿ.
ಶಾಲೆಯಲ್ಲಿ ನೀರಿನ ಬಳಕೆ: ಕುಡಿಯಲು, ಗಿಡಗಳಿಗೆ ಹಾಕಲು, ಬಿಸಿಯೂಟ ತಯಾರಿಸಲು, ಶೌಚಾಲಯಕ್ಕೆ, ಗೃಹ ಕಾರ್ಯಗಳಲ್ಲಿ, ಸ್ನಾನ ಮಾಡಲು, ಅಡಿಗೆ ಮಾಡಲು, ಬಟ್ಟೆ ತೊಳೆಯಲು, ಪಾತ್ರೆ ತೊಳೆಯಲು, ದನ ಕರುಗಳಿಗೆ ಕುಡಿಯಲು. ಸಮುದಾಯದಲ್ಲಿ ಕುಡಿಯಲು, ಕೈಗಾರಿಕೆಗಳಿಗಾಗಿ, ಕೃಷಿಗಾಗಿ. ಈ ಒಂದು ಮೂರು ಕ್ಷೇತ್ರಗಳಲ್ಲಿ ನೀರನ್ನು ಅತಿ ಹೆಚ್ಚಾಗಿ ಬಳಸುತ್ತಾರೆ. ನಿಮ್ಮ ಮನೆಗೆ ಕೇವಲ 4 ಬಿಂದಿಗೆ ನೀರು ಹಂಚಿಕೆಯಾದರೆ ಅದು ಸಾಕಾಗುತ್ತದೆ ಏಕೆ? ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಉತ್ತರ: ಸಾಕಾಗುತ್ತದೆ, ಏಕೆಂದರೆ ನಮ್ಮ ಮನೆಯಲ್ಲಿ ಸದಸ್ಯರು ಕಡಿಮೆ ಇದ್ದೇವೆ. ಚಟುವಟಿಕೆ 3B. ನೀರಿನ ಮಾಲಿನ್ಯ ಒಂದು ಗಂಭೀರ ಸಮಸ್ಯೆಯಾಗಿದೆ. ಮಾನವ ಕ್ರಿಯೆಗಳು, ಉದ್ಯಮಗಳು, ಕೃಷಿ ಮತ್ತು ತ್ವರಿತ ನಗರೀಕರಣ ಇದಕ್ಕೆ ಕಾರಣವಾಗಿದೆ. ಇದರಿಂದಾಗಿ ಶುದ್ಧ ನೀರಿನ ಲಭ್ಯತೆ ಕಡಿಮೆಯಾಗುವುದು, ಪ್ರಾಣಿ ಪಕ್ಷಿಗಳ ಜೀವಕ್ಕೆ ಹಾನಿಯಾಗುವುದು ಮತ್ತು ಆಹಾರ ಸರಬರಾಜು ಮೇಲೆ ಪರಿಣಾಮ ಬೀರುತ್ತದೆ. ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ ನೀರು ಹೇಗೆ ಕಲುಷಿತವಾಗುತ್ತದೆ ಎಂಬುದನ್ನು ವಿವರಿಸಿ. ಕೃಷಿ ಚಟುವಟಿಕೆಗಳು: ರೈತರು ಬೆಳೆಗಳಿಗೆ ಬಳಸುವ ರಸ ಗೊಬ್ಬರಗಳು ನೀರಿನಲ್ಲಿ ಬೆರೆತು ನೀರನ್ನು ಮಲಿನಗೊಳಿಸುತ್ತದೆ. ಪ್ಲಾಸ್ಟಿಕ್ ತ್ಯಾಜ್ಯ. ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನು ನೀರಿಗೆ ಎಸೆಯುವುದರಿಂದ ಇವು ಕರಗದ ವಸ್ತುಗಳಾಗಿದ್ದು ನೀರನ್ನು ಮಲಿನಗೊಳಿಸುತ್ತದೆ. ಸಮುದಾಯದ ತ್ಯಾಜ್ಯಗಳು: ಕೆರೆಗಳಲ್ಲಿ ಪ್ರಾಣಿಗಳು ಸ್ನಾನ ಮಾಡಿಸುವುದರಿಂದ ಹಾಗೂ ಬಟ್ಟೆ ಸೆಳೆಯುವುದರಿಂದ ಸಾಬೂನು ನೀರಿನಲ್ಲಿ ಸೇರಿ ನೀರು ಮಲಿನವಾಗುತ್ತದೆ. ಕೈಗಾರಿಕಾ ತ್ಯಾಜ್ಯಗಳು: ಕೈಗಾರಿಕೆಗಳು ಬಿಡುವ ರಾಸಾಯನಿಕ ಮಿಶ್ರಿತ ನೀರು ಕೆರೆಗಳಿಗೆ ಸೇರಿ ನದಿಗಳ ನೀರು ಮಲಿನವಾಗುತ್ತದೆ. ನಂತರ ತೈಲ ಸೋರುವಿಕೆ. ತೈಲ ಸೋರುವಿಕೆಯಿಂದ ಶುದ್ಧ ನೀರು ಅಶುದ್ಧವಾಗುತ್ತದೆ. ಇಂತಹ ನೀರಿನಿಂದ ಜಲಚರ ಪ್ರಾಣಿಗಳಿಗೆ ಜೀವಕ್ಕೆ ಅಪಾಯವಿರುತ್ತೆ. ನೀರನ್ನು ಹೇಗೆ ಪುನರ್ ಬಳಕೆ ವಿಧಾನವನ್ನು ಅನುಸರಿಸಬೇಕು? ಹಾಗೆಯೇ ನೀರಿನ ಮಾಲಿನ್ಯವನ್ನು ತಡೆಗಟ್ಟಲು ನಾವೇನು ಮಾಡಬೇಕು? ಉತ್ತರ: ಸಾವಯವ ಕೃಷಿಯನ್ನು ಪ್ರೋತ್ಸಾಹಿಸುವುದು, ಕೈಗಾರಿಕೆಗಳ ತ್ಯಾಜ್ಯ ನೀರು ನದಿಗಳಿಗೆ ಸೇರದಂತೆ ನೋಡಿಕೊಳ್ಳುವುದು, ನದಿಗಳಲ್ಲಿ ದನ ಕರುಗಳ ಸ್ನಾನ ಮಾಡಿಸಬಾರದು, ಕೆರೆ ನದಿಗಳಲ್ಲಿ ತ್ಯಾಜ್ಯ ವಸ್ತು ಎಸೆಯಬಾರದು. ಚಟುವಟಿಕೆ 3C. ನೀರು ಯಾವ ಕಾರಣಕ್ಕೆ ಜೀವನಕ್ಕೆ ಅವಶ್ಯಕವಾಗಿದೆ? ಉತ್ತರ: ಸಕಲ ಜೀವರಾಶಿ ಬದುಕಲು ನೀರು ಅವಶ್ಯಕ ಕಾರಣ. ನಮ್ಮ ಆರೋಗ್ಯ ಚೆನ್ನಾಗಿರಲು ನೀರು ಅವಶ್ಯಕವಾಗಿ ಬೇಕೇ ಬೇಕು. ನೀರಿಲ್ಲದೆ ಯಾವ ಜೀವಿಗಳು ಬದುಕಲು ಸಾಧ್ಯವಿಲ್ಲ. ಕೃಷಿಯಲ್ಲಿ ನೀರು ಮಲಿನಗೊಳ್ಳುವ ಬಗೆಯನ್ನು ವಿವರಿಸಿ. ಉತ್ತರ: ರಾಸಾಯನಿಕ ಗೊಬ್ಬರ ಬಳಕೆಯಿಂದ ಹಾಗೂ ಕ್ರಿಮಿನಾಶಕ ಔಷಧ ಸಿಂಪಡಣೆಯಿಂದ ಹಾಗೂ ಪಶು ಸಂಗೋಪನೆಯಿಂದ. ಈ ಒಂದು ಮೇಲಿನ ಕಾರಣದಲ್ಲಿ ಈ ಒಂದು ಅಂಶಗಳಿಂದ ಕೃಷಿಯಲ್ಲಿ ನೀರು ಮಲಿನಗೊಳ್ಳುತ್ತದೆ. ನೀರಿನ ಮಾಲಿನ್ಯ ಎಂದರೇನು? ಉತ್ತರ: ನೀರಿನಲ್ಲಿ ತ್ಯಾಜ್ಯ ವಸ್ತುಗಳು ಹಾಗೂ ಹಾನಿಕಾರಕ ವಸ್ತುಗಳು ಸೇರಿ ನೀರು ವಿಷಪೂರಿತವಾಗುತ್ತದೆ. ಇದನ್ನು ನೀರಿನ ಮಾಲಿನ್ಯ ಎನ್ನುವರು.
ಚಟುವಟಿಕೆ ಹಾಳೆ 4, ದಿಕ್ಕು ತಿಳಿ, ನಕ್ಷೆ ಓದು. ವಿದ್ಯಾರ್ಥಿಗಳೇ, ದಿಕ್ಕುಗಳ ಬಗ್ಗೆ ನೀವು ಈಗಾಗಲೇ ತಿಳಿದಿದ್ದೀರಿ. ದಿಕ್ಕುಗಳಿಗೆ ಸಂಬಂಧಿಸಿದ ಈ ಮುಂದಿನ ಚಟುವಟಿಕೆಗಳನ್ನು ಪೂರ್ಣಗೊಳಿಸಿ. ಚಟುವಟಿಕೆ ಹಾಳೆ 4, ಚಟುವಟಿಕೆ 4 ಇದು ನಂದೀಶನ ಮನೆ ಇರುವ ಚಿತ್ರ. ಚಿತ್ರವನ್ನು ಗಮನಿಸಿ ಸೂಚಿಸಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ನಂದೀಶನ ಮನೆಯ ಪೂರ್ವ ದಿಕ್ಕಿನಲ್ಲಿ ಏನಿದೆ? ಮರ. ದೇವಸ್ಥಾನವು ನಂದೀಶನ ಮನೆಯ ಯಾವ ದಿಕ್ಕಿನಲ್ಲಿದೆ? ಪಶ್ಚಿಮ. ಉದ್ಯಾನವನದ ದಕ್ಷಿಣ ದಿಕ್ಕಿಗೆ ಏನಿದೆ? ನಂದೀಶನ ಮನೆ. ಶಾಲೆಯು ದೇವಸ್ಥಾನದ ಯಾವ ದಿಕ್ಕಿನಲ್ಲಿದೆ? ಆಗ್ನೇಯ. ಕೊಟ್ಟಿರುವ ಸಂಕೇತದ ವಿವರಗಳನ್ನು ಬಳಸಿ ಮನೆಯ ಒಂದು ನಕ್ಷೆಯನ್ನು ತಯಾರಿಸಿ. ಕರ್ನಾಟಕದ ನಕ್ಷೆಯನ್ನು ಗಮನಿಸಿ. ನಿಮ್ಮ ಜಿಲ್ಲೆಯ ಸುತ್ತಲೂ ಇರುವ ಜಿಲ್ಲೆಗಳ ಹೆಸರುಗಳನ್ನು ದಿಕ್ಕುಗಳಿಗೆ ಅನುಸಾರ ಕೆಳಗೆ ನೀಡಿರುವ ಕೋಷ್ಟಕದಲ್ಲಿ ಬರೆ. ನನ್ನ ಜಿಲ್ಲೆ ಉಡುಪಿ. ದಿಕ್ಕುಗಳು: ಪೂರ್ವದಲ್ಲಿ ದಾವಣಗೆರೆ, ಪಶ್ಚಿಮದಲ್ಲಿ ಉಡುಪಿ ಮತ್ತು ಉತ್ತರ ಕನ್ನಡ, ಉತ್ತರ ಕನ್ನಡ ಹಾವೇರಿ, ದಕ್ಷಿಣದಲ್ಲಿ ಉಡುಪಿ ಮತ್ತು ಚಿಕ್ಕಮಗಳೂರು, ಈಶಾನ್ಯದಲ್ಲಿ ಹಾವೇರಿ, ವಾಯುವ್ಯದಲ್ಲಿ ಉತ್ತರ ಕನ್ನಡ, ಆಗ್ನೇಯ ದಿಕ್ಕಿನಲ್ಲಿ ಚಿಕ್ಕಮಗಳೂರು, ನೈಋತ್ಯ ದಿಕ್ಕಿನಲ್ಲಿ ಉಡುಪಿ. ಇದು ಕೇವಲ ವಿದ್ಯಾರ್ಥಿಗಳು ಮಾದರಿ ಅನುಗುಣವಾಗಿ ಬರೆದಿದ್ದಾರೆ. ನಿಮ್ಮ ಜಿಲ್ಲೆಯ ಪ್ರಕಾರ ನೀವು ಬರೆಯಿರಿ. ಚಟುವಟಿಕೆ ಹಾಳೆ 5, ವಸ್ತುಗಳ ಗುಣಲಕ್ಷಣಗಳನ್ನು ಬರೆಯಿರಿ. ಪದಾರ್ಥಗಳು: ಮರ. ಮರದಲ್ಲಿ ಮಾಡಲ್ಪಡುವ ವಸ್ತುಗಳು: ಕುರ್ಚಿ, ಮೇಜು, ಮಂಚ, ಕಿಟಕಿ, ಬಾಗಿಲು. ಲೋಹ: ಪಾತ್ರೆ, ಲೋಟ, ತಂತಿ, ಸರಳು, ಏಣಿ. ಪ್ಲಾಸ್ಟಿಕ್: ಕುರ್ಚಿ, ನೀರಿನ ಬಾಟಲಿ, ಪೆನ್ನು, ಬಕೆಟ್, ಆಟಿಕೆ ಸಾಮಾನು. ಕಾಗದ: ಪುಸ್ತಕ, ನೋಟ್ಬುಕ್, ದಿನಪತ್ರಿಕೆ, ಭಿತ್ತಿಪತ್ರ. ಹತ್ತಿ ಬಟ್ಟೆ, ದೀಪದ ಬತ್ತಿ, ಬ್ಯಾಂಡೇಜ್, ದಿಂಬು. ಚರ್ಮದಲ್ಲಿ ಚಪ್ಪಲಿ, ಬೆಲ್ಟ್, ಬ್ಯಾಗ್, ಜಾಕೆಟ್ ಕವರ್. ಗಾಜು: ಕನ್ನಡಿ, ಬಳೆ, ಮೊಬೈಲ್, ಕಿಟಕಿ ಗಾಜು, ಗಡಿಯಾರ. ವಸ್ತುಗಳು. ತಯಾರಿಕೆಗೆ ಬಳಸಿದ ವಸ್ತುಗಳು, ಬಳಸದ ವಸ್ತುಗಳು. ರಬ್ಬರ್ ಪದಾರ್ಥ ಬಳಸಲು ಕಾರಣ ವಾಹನಗಳ ಗಾಲಿಗೆ, ಯಂತ್ರಗಳಿಗೆ. ಗಾಜು, ಮರ, ಕಬ್ಬಿಣ ಕಿಟಕಿ ತಯಾರಿಸಲು ಬಳಸುತ್ತಾರೆ. ಮರ ಕುಳಿತುಕೊಳ್ಳಲು ಚೇರ್, ಟೇಬಲ್. ನಂತರ ಪ್ಲಾಸ್ಟಿಕ್ ದ್ರವ ಪದಾರ್ಥಗಳನ್ನು ಶೇಖರಿಸಲು. ಚಟುವಟಿಕೆ 5C. ಕೆಳಗಿನ ಚಿತ್ರಗಳನ್ನು ಗಮನಿಸಿ. ಕಠಿಣವಾದ ವಸ್ತುಗಳನ್ನು ಗುರುತಿಸಿ ಹಳದಿ ಬಣ್ಣವನ್ನು ತುಂಬಿರಿ. ಹಗುರವಾದ ವಸ್ತುಗಳಿಗೆ ಕೆಂಪು ಬಣ್ಣವನ್ನು ತುಂಬಿರಿ. ಕೆಳಗಿನ ಪ್ರಶ್ನೆಗಳಿಗೆ ಶಿಕ್ಷಕರೊಂದಿಗೆ ಚರ್ಚಿಸಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ವಸ್ತುಗಳನ್ನು ತಯಾರಿಸಲು ಆಯ್ಕೆ ಮಾಡುವಾಗ ಯಾವ ಗುಣಲಕ್ಷಣಗಳನ್ನು ನೀವು ಗಮನಿಸಬೇಕು? ಬಣ್ಣ, ಆಕಾರ, ಗಾತ್ರ, ಗುಣಮಟ್ಟ, ಬಾಳಿಕೆ, ತಾಪಮಾನ, ಬೆಲೆ, ತೂಕ. ಎರಡನೇ ಪ್ರಶ್ನೆ, ನೀವು ಟವಲ್ ತಯಾರಿಸಲು ಯಾವ ರೀತಿಯ ವಸ್ತುವನ್ನು ಆಯ್ಕೆ ಮಾಡುತ್ತೀರಿ? ಹತ್ತಿ. ಮೂರನೇ ಪ್ರಶ್ನೆ, ಹತ್ತಿ ಅಥವಾ ನೈಲಾನ್ ಬಟ್ಟೆ ತಯಾರಿಕೆಯಲ್ಲಿ ಬಳಸುವುದಕ್ಕೆ ಕಾರಣಗಳು ಏನು? ಉತ್ತರ: ಹತ್ತಿ ನೈಸರ್ಗಿಕ ಬೆಳೆಯಾಗಿದ್ದು ದೇಹದ ಚರ್ಮಕ್ಕೆ ತಂಪು ಕೊಡುತ್ತದೆ ಹಾಗೂ ಚಳಿಗಾಲದಲ್ಲಿ ಬೆಚ್ಚಗಿಡುತ್ತದೆ. ನೈಲಾನ್ ಸಂಶ್ಲೇಷಿತ ವಸ್ತುವಾಗಿದ್ದು ಬಲವಾಗಿರುತ್ತದೆ ಮತ್ತು ಹಗುರವಾಗಿರುತ್ತದೆ ಮತ್ತು ಬೇಗ ಒಣಗುತ್ತದೆ. ನಾಲ್ಕನೇ ಪ್ರಶ್ನೆ, ನಿಮ್ಮ ತರಗತಿ ಕೋಣೆಯಲ್ಲಿ ಕಂಡುಬರುವ ಕಠಿಣ ವಸ್ತುಗಳನ್ನು ಹೆಸರಿಸಿ. ಉತ್ತರ: ಮೇಜು, ಕುರ್ಚಿ, ಬೆಂಚುಗಳು, ಬಾಗಿಲು, ಕಿಟಕಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.